ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Nirupadi K Gomarsi ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ರೈತ ಘಟಕ. ಬಂಧುಗಳು, ಇವತ್ತು ನಾನು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಲ್ಲಿದ್ದೀನಿ. ಇವತ್ತು ಬೆಳೆ ಬೆಳಗ್ಗೆನೆ ನಾನು ನನ್ನ ಭತ್ತದ ಜಮೀನ್ ಕಡೆ ಬಂದಿದ್ದೆ. ಆದರೆ ಭತ್ತದ ಜಮೀನ್ ಕಡೆ ನಾನು ಬಹಳಷ್ಟು ದಿನಗಳಿಂದ ಈ ಕಡೆ ತಲೆ ಹಾಕಿರಲಿಲ್ಲ. ಆ ಕಾರಣಾಂತರಗಳಿಂದ ನಾನು ಇವತ್ತು ನಮ್ಮ ಭತ್ತದ ಕಡೆ ನಾನು ಭೇಟಿ ಕೊಟ್ಟಾಗ ಇವತ್ತು ಸರ್ವೇ ಸಾಮಾನ್ಯವಾಗಿ ಒಂದು ವಿಚಿತ್ರ ಘಟನೆಯನ್ನು ನಾನು ಗಮನಿಸ್ತಾ ಇದ್ದೀನಿ. ಆ ವಿಚಿತ್ರ ಘಟನೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಮತ್ತೆ ಅದರಿಂದ ಆಗುವಂಥ ರೈತನಿಗೆ ಏನೆಲ್ಲ ತೊಂದರೆಗಳಾಗಿದೆ ಮತ್ತೆ ಇದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ರೈತರು ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಕೂಡ ಮಿಸ್ ಮಾಡಬೇಡಿ, ದಯವಿಟ್ಟು ಇದನ್ನ ನೋಡಿ ಮತ್ತೆ ಸಾಧ್ಯ ಆದರೆ ಶೇರ್ ಮಾಡಿ. ರೈತರ ಬದುಕು, ರೈತರ ಸಂಕಷ್ಟ, ರೈತರ ನರಕ ಯಾತನೆ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಇದು ಬಂಧುಗಳೇ, ಇದು ಇದನ್ನ ನೋಡಿದಾಗ ನಿಮಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುತ್ತೆ ಇದು ಏನು, ಇದನ್ನ ಯಾಕೆ ಹೀಗೆ ಮಾಡಿದ್ದಾರೆ, ಯಾವಾಗ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ಗೊತ್ತಿರುತ್ತೆ. ಇದು ಮೇವು ಬಂಧುಗಳೇ, ಇದು ಹುಲ್ಲು. ನಮ್ಮ ಕಡೆ ಹುಲ್ಲು ಅಂತಾರೆ, ಒಂದ್ ಕಡೆ ಮೇವು ಅಂತಾರೆ, ಒಂದ್ ಕಡೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸ್ಥಳೀಯವಾಗಿ ಅದಕ್ಕೆ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಇದು ಭತ್ತದ ಹುಲ್ಲು. ಈ ಭತ್ತ ಕಟಾವು ಮಾಡಿದ ನಂತರ ಈ ಹುಲ್ಲನ್ನ ಈ ರೀತಿಯಾಗಿ ಮಷಿನ್ ಬಂದಿದೆ. ಇತ್ತೀಚೆಗೆ ತಂತ್ರಜ್ಞಾನ ಏನು ಬಲಗೊಂಡಿದೆ, ತಂತ್ರಜ್ಞಾನ ಬೆಳವಣಿಗೆ ಬೆಳವಣಿಗೆಗೊಂಡಿದೆ. ಆ ತಂತ್ರಜ್ಞಾನದಲ್ಲಿ ಈ ಥರದ ಮಷಿನ್ ಮೂಲಕ ಹುಲ್ಲುಗಳನ್ನು ಕಟಾವು ಮಾಡಿದಂಥ ಹುಲ್ಲುಗಳನ್ನು, ಏನು ಪೈರು ಅಥವಾ ಭತ್ತವನ್ನು ಕಟಾವು ಮಾಡಿಕೊಂಡಾದ ನಂತರದಲ್ಲಿ ಈ ಹುಲ್ಲುಗಳನ್ನು ಈ ಥರ ಕಟ್ತಾರೆ. ಆದರೆ ಇತ್ತೀಚೆಗೆ ನಾವು ನೀವು ಗಮನಿಸಿದಂಗೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮಳೆರಾಯನ ಆರ್ಭಟದಿಂದಾಗಿ ಏನು ಮಳೆ ಅನ್ನುವಂಥದ್ದು ಬಿಟ್ಟು ಬಿಡದೆ ಏನು ವಾರಾನುಗಟ್ಟಲೆ ಏನು ಸುರಿತಾ ಇತ್ತು. ಆ ಕಾರಣದಿಂದಾಗಿ ದನಕರಗಳು ತಿನ್ನುವಂಥ ಹುಲ್ಲಿದು ಗಮನಿಸ್ತಾ ಇರ್ಬೋದು. ಈ ದನಕರಗಳು ತಿನ್ನಬೇಕಾದಂಥ ಹುಲ್ಲು ಯಾವ ರೀತಿಯಾಗಿ ಮಳೆಯಿಂದ ಹಾಳಾಗಿದೆ ಇಲ್ಲಿ ಸಂಕ್. ಆಮೇಲೆ ಇನ್ನೊಂದು, ಈ ಒಂದು ಭತ್ತದ ಹುಲ್ಲಿನ ಹೊರೆಯನ್ನ ಈ ಥರ ಕಟ್ಟನ್ನು ಕಟ್ಟಲಿಕ್ಕೆ ಸುಮಾರಾಗಿ ಇಪ್ಪತ್ತೈದು ರೂಪಾಯಿ ಬಂಧುಗಳೇ, ನಿಮಗೆ ಗೊತ್ತಿರಲಿ. ಈ ಥರ ನೂರಾರು ನಿಮ್ಗೆ ಕಾಣ್ತಾ ಇದೆ, ಸುಮಾರು ಹತ್ತು ಎಕರೆ ಪ್ರದೇಶದಲ್ಲಿ ಈ ಥರದ ಹುಲ್ಲಿನ ಕಟ್ಟುಗಳನ್ನು ಅಥವಾ ಹೊರೆಗಳನ್ನು ಕಟ್ಟಲಾಗಿದೆ ಹತ್ತು ಎಕರೆ ಪ್ರದೇಶದಲ್ಲಿ. ನನಗನಿಸಿದ ಪ್ರಕಾರ ಸುಮಾರು ಹತ್ರ ಹತ್ರ ಒಂದು ಐದು ನೂರು ಈ ಥರದ ಮೂಟೆಗಳನ್ನು ಅಥವಾ ಏನದು ಪೆಂಡೆಗಳನ್ನು ಅಥವಾ ಹುಲ್ಲಿನ ಹೊರೆಗಳನ್ನು ಕಟ್ಟಲಾಗಿದೆ. ಆದರೆ ಮಳೆಯಿಂದಾಗಿ ಸಂಪೂರ್ಣವಾಗಿ ಹಾಳಾಗೋಗಿದೆ. ನೀವು ಗಮನಿಸ್ತಾ ಇರ್ಬೋದು, ಇದು ರೈತನಿಗೂ ನಷ್ಟ, ದನಕರುಗಳಿಗೂ ಕೂಡ ತಿನ್ನೋಕ್ಕಾಗೋದಿಲ್ಲ. ಈ ಥರ ಮಳೆ ಬಂದದ ಕಾರಣಕ್ಕಾಗಿ ದನಕರುಗಳಿಗೆ ಸಿಗಬೇಕಾದಂಥ ಹುಲ್ಲು ಈ ಥರದಾಗಿ ಹಾಳಾಗಿದೆ. ಇದಕ್ಕೆ ಪ್ರಕೃತಿ ಅನ್ನುವಂಥದ್ದು ರೈತನಿಗೆ ಯಾವ ರೀತಿಯಾಗಿ ಹಾನಿ ಮಾಡುತ್ತೆ, ದನಕರ ರೈತನಿಗೆ ಮಾತ್ರ ಅಲ್ಲ, ಇದನ್ನು ತಿನ್ನಬೇಕಾದಂಥ ದನಕರುಗಳಿಗೂ ಕೂಡ ಯಾವ ರೀತಿಯಾಗಿ ಹಾನಿಯಾಗಿದೆ. ನೀವು ಗಮನಿಸ್ಬೋದು, ಇದನ್ನ ಏನು ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಈ ಥರ ಮಳೆ ಬಂದು ಹುಲ್ಲೆಲ್ಲ ಹಾಳಾಗೋಗಿದೆ, ಹುಲ್ಲೆಲ್ಲ ಹುಲ್ಲು ಎಲ್ಲ ಕೆಟ್ಟೋಗಿದೆ. ಈ ಥರ ಇದ್ದಾಗ ನೋಡಿ ಎಲ್ಲ ಕೆಟ್ಟೋಗಿದೆ. ಇದನ್ನ ಏನೂ ಮಾಡೋಕ್ಕಾಗಲ್ಲ. ಇದು ಯಾಕಂತಂದ್ರೆ ಹಾಗೆ ಬಿಟ್ಟಿದ್ದಾದ್ರೂ ಕೂಡ ಸುಮ್ಮನೆ ಬಿಟ್ಟಿದ್ರಪ್ಪ ಅಂತಂದಿದ್ರೆ ಒಂದು ಪೆಂಡಿಗೆ ಇಪ್ಪತ್ತೈದು ರೂಪಾಯಿ ಕಟ್ಟೋದಾದ್ರೂ ನಿಲ್ತಾ ಇತ್ತು. ನೀವು ಗಮನಿಸ್ತಾ ಇದ್ರೆ ಹತ್ತು ಎಕರೆ ಪ್ರದೇಶದಲ್ಲಿ ಒಬ್ಬ ರೈತ, ಇದು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಗೋಮರ್ಸಿ ಅನ್ನುವಂಥ ಒಂದು ಹಳ್ಳಿಯಲ್ಲಿ ಈ ಥರದ ರೈತನಿಗೆ ಬಹಳಷ್ಟು ಏನಾಗಿದೆ ಅಂತಂದರೆ ಅನ್ಯಾಯ ಆಗಿದೆ. ಇದು ನೋಡಿ ಹುಲ್ಲಿನ ಯಾವ ರೀತಿಯಾಗಿ ಗಮನಿಸ್ತಾ ಇದ್ದೀರಲ್ಲ ಬಂಧುಗಳೇ, ಈ ರೀತಿಯಾಗಿ ಹುಲ್ಲಿನ ಪೆಂಡೆಗಳು ಹಾಳಾಗಿದ್ದಾವೆ. ಇದಕ್ಕೆ ಒಂದು ಕಟ್ಟು ಕಟ್ಟಲಿಕ್ಕೆ, ಯಂತ್ರಗಳಿಂದ ಕಟ್ಟಲಿಕ್ಕೆ ಸುಮಾರು ಇಪ್ಪತ್ತೈದು ರೂಪಾಯಿ ಬೇಕು. ಒಂದು ನಿಮ್ಗೆ ಗೊತ್ತಿರುತ್ತೆ, ನೀವು ರೈತರಾಗಿದ್ದರೆ ಇದ್ರ ಬಗ್ಗೆ ಹೆಚ್ಚಾನೆಚ್ಚು ಈ ಯಂತ್ರಗಳಿಂದ ಈ ಥರದ ಹುಲ್ಲುಗಳನ್ನು ಕಟ್ಬೋದು, ಹುಲ್ಲಿನ ಪೆಂಡೆಗಳನ್ನು ಕಟ್ಬೋದು, ಜೋಳದ ಪೆಂಡೆಗಳನ್ನು ಕಟ್ಬೋದು, ಹೀಗೆ ಬೇರೆ ಬೇರೆ ಪೆಂಡೆಗಳನ್ನು ಕಟ್ಬೋದು. ಆದರೆ ಒಂದು ಪೆಂಡೆಗೆ ಇಪ್ಪತ್ತೈದು ರೂಪಾಯಿ ಅನ್ಕಂತಂದ್ರೂ ಕೂಡ ಈ ಭಾಗದಲ್ಲಿ ಸುಮಾರು ಒಂದು ಐದು ನೂರು ಪೆಂಡೆಗಳನ್ನು ಕಟ್ಟಿಸಿದ್ದಾರೆ. ನೀವೇ ಲೆಕ್ಕ ಹಾಕಿ ಐದುನೂರು ಇಂಟು ಇಪ್ಪತ್ತೈದು ಅಂತಂದರೆ ಇದು ರೈತನಿಗೆ ಯಾವ ರೀತಿಯಾಗಿ ನಷ್ಟ ಆಗಿದೆ ನೋಡಿ. ಎಲ್ಲ ಕೊಳೆತೋಗಿದೆ, ಹುಲ್ಲು ಅನ್ನುವಂಥದ್ದು ಕೊಳೆತೋಗಿದೆ. ಈಗ ರೈತನಿಗೆ ಇದರಿಂದ ಭಾಳ ನಷ್ಟ ಆಗಿದೆ. ಇದೇನು ಪ್ರಾಕೃತಿಕವಾದಂಥದ್ದಲ್ಲ, ನೈಸರ್ಗಿಕವಾದಂಥ ಒಂದು ಅನಾಹುತ ಮತ್ತು ನಷ್ಟ. ಹಾಗಾಗಿ ರೈತ ಕಂಗಾಲಾಗಿ ಕುಳಿತಿರುವಂಥದ್ದು. ಈ ಥರದ ಹೊಡೆತಗಳು ರೈತನ ಮೇಲೆ ಬಿದ್ದಾಗ ಎಲ್ಲ ಹೊಡೆತಗಳು ರೈತನಿಗೇನೆ. ಇವತ್ತು ಸರ್ವೇ ಸಾಮಾನ್ಯವಾಗಿ ರೈತನಿಗೆ ಯಾವೆಲ್ಲ ಕಷ್ಟಗಳಿದ್ದಾವೆ, ಅದು ಯಾವುದೇ ಒಂದು ಕೃಷಿ ಚಟುವಟಿಕೆಗಳನ್ನು ಆರಂಭ ಮಾಡುವಾಗಿನಿಂದ ಹಿಡಿದು ಆ ಫಸಲನ್ನು ಬೆಳೆದು ಸಂಪೂರ್ಣವಾಗಿ ಏನು ಕಟಾವು ಮಾಡಿ ಅದರ ಲಾಭವನ್ನು ಪಡೆಯುವವರೆಗೂ ಕೂಡ ರೈತ ಇವತ್ತು ಕಷ್ಟದಲ್ಲಿನೇ ಕೈ ತೊಳೆಯುವಂಥ, ಕಣ್ಣೀರಲ್ಲಿನೇ ಕೈ ತೊಳೆಯುವಂಥ ವ್ಯವಸ್ಥೆ, ಪರಿಸ್ಥಿತಿ, ಅದು ಪ್ರಾಕೃತಿಕವಾಗಿ ಆಗಿರ್ಬೋದು, ಭೌಗೋಳಿಕವಾಗಿ ಆಗಿರ್ಬೋದು, ನೈಸರ್ಗಿಕವಾಗಿ ಆಗಿರ್ಬೋದು, ಈ ಥರ ರೈತ ಅನುಭವಿಸ್ತಾ ಇದ್ದಾನೆ. ನೋಡಿ, ಇದು ದನ ಕರುಗಳು ತಿನ್ನಬೇಕಾದಂಥ ಹುಲ್ಲು. ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವೆಲ್ಲ ರೈತ ಬಂಧುಗಳಾಗಿದ್ದರೆ ಆ ದನ ಕರುಗಳಿಗೆ ಹುಲ್ಲು ಯಾವ ರೀತಿಯಾಗಿ ನೋಡಿ, ನಿಮಗೆ ನೂರಾರು ಸಾವಿರ ಅಂದ್ರೆ ನೂರಾರಲ್ಲ ಐದು ನೂರು, ನನಗೆ ಅನಿಸಿದ ಪ್ರಕಾರ ಹತ್ತು ಎಕರೆ ಪ್ರದೇಶದಲ್ಲಿ ಈ ಥರದ ಹುಲ್ಲು, ಹುಲ್ಲಿನ ಪೆಂಡೆಗಳನ್ನು ಅಥವಾ ಹುಲ್ಲಿನ ಕಟ್ಟುಗಳನ್ನು ಅಥವಾ ಹೊರೆಗಳನ್ನು ಹತ್ತು ಎಕರೆ ಪ್ರದೇಶದಲ್ಲಿ ಕಟ್ಟಲಾಗಿದೆ. ಆದರೆ ಮಳೆ ಬಂದ ಕಾರಣಕ್ಕೋಸ್ಕರ ಇವತ್ತು ಇವುಗಳ ಇಲ್ಲಿನೇ ಬಿಟ್ಟು ಏನು ಮಾಡೋಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ರೈತ ಕಂಗಾಲಾಗಿದ್ದಾನೆ. ಇದು ಕೂಡ ರೈತನಿಗೆ ಒಂದು ಹೊರೆಯ ಭಾಗ, ಅಂದರೆ ಇದು ಕೂಡ ರೈತನಿಗೆ ಒಂದು ಹೊಡೆತ, ಇದು ಕೂಡ ರೈತನಿಗೆ ತುಂಬಲಾರದ ನಷ್ಟ ಅನ್ನುವಂಥದ್ದು. ಯಾಕಂತಂದರೆ ಒಂದು ಪೆಂಡೆ ಒಂದು ಇದಕ್ಕೆ ನಾವು ಕೃಷಿ ಚಟುವಟಿಕೆಗಳು ಕೊಡಬೇಕಾದ್ರೆ ಇಪ್ಪತ್ತೈದು ರೂಪಾಯಿ ಇದನ್ನು ಕಟ್ಟಲಿಕ್ಕೆ, ಯಂತ್ರಗಳು ಈ ಒಂದು ಪೆಂಡೆ ಅಥವಾ ಈ ಹೊರೆಯನ್ನು ಕಟ್ಟಲಿಕ್ಕೆ ಇಪ್ಪತ್ತೈದು ರೂಪಾಯಿ, ಬರೋಬ್ಬರಿ ಇಪ್ಪತ್ತೈದು ರೂಪಾಯಿ. ಈ ಥರದಲ್ಲಿ ಹತ್ತು ಎಕರೆ ಪ್ರದೇಶದಲ್ಲಿ ಈ ಒಬ್ಬ ರೈತ ಐದಾರುನೂರು ಪೆಂಡೆಗಳನ್ನು ಕಟ್ಟಿಸಿದ್ದಾನೆ. ಆದರೆ ಇದಕ್ಕೆ ಲೆಕ್ಕ ಹಾಕಿದಾಗ ಸಾಮಾನ್ಯವಾಗಿ ಇಪ್ಪತ್ತೈದು ಇಂಟು ಐನೂರು ಅಂತಂದರೆ ಎಷ್ಟಾಗುತ್ತೆ ಅನ್ನೋದು ನೀವು ದಯವಿಟ್ಟು ಗಮನಿಸಬೇಕು. ಇಷ್ಟು ಹೊಡೆತ ಆಗಿದೆ. ಇವತ್ತು ರೈತನಿಗೆ ಭತ್ತ ಬೆಳೆಯುವಂಥ ಸಂದರ್ಭದಲ್ಲಿ ಯಾವುದೇ ಬೆಂಬಲ ಬೆಲೆ ಇಲ್ಲ. ಒಂದು ಏನು ಗೊಬ್ಬರ ನಾವು ತರುವಂಥ ಡಿ ಎ ಪಿ ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಎನ್ ಪಿ, ಬೇರೆ ಬೇರೆ ಹೊಸ ಹೊಸ ತಳಿಯ ಅಥವಾ ಹೊಸ ಹೊಸ ಮಾದರಿಯ ಗೊಬ್ಬರವನ್ನು ತಂದು ನಾವು ಇದಕ್ಕೆ ಸುರಿದು ಭತ್ತವನ್ನು ಬೆಳಿಲಿಕ್ಕೆ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದರೂ ಕೂಡ ರೈತನಿಗೆ ಯಾವುದೇ ಲಾಭ ಇಲ್ಲ. ಇವತ್ತು ರೈತ ನೋಡಲಿಕ್ಕೆ ಮಾತ್ರ ದೇಶದ ಬೆನ್ನೆಲುಬು, ಆದರೆ ರೈತನ ಬೆನ್ನೆಲುಬನ್ನು ಉಳಿಸುವಂಥ ಪ್ರಯತ್ನ ಕೂಡ ಯಾರ ಕಡೆ ಆಗ್ತಾ ಇದೆ. ಇದೇನೋ ಮಾನವ ನಿರ್ಮಿತವಾದಂಥದ್ದು ಅಥವಾ ಯಾರೋ ಕಿಡಿಗೇಡಿಗಳು ಮಾಡಿದ್ದಂಥದ್ದಲ್ಲ. ನೈಸರ್ಗಿಕವಾಗಿ ಮಳೆರಾಯನ ಏನು ಆರ್ಭಟದಿಂದಾಗಿ, ಮಳೆರಾಯನ ಒಂದು ಬರುವಿಕೆಯಿಂದಾಗಿ ಈ ಥರದ ಎಲ್ಲ ಆಗಿದೆ. ಇದು ರೈತನಿಗೆ ಭಾಳ ತುಂಬಲಾರದಂಥ ನಷ್ಟ. ನೀವು ಗಮನಿಸ್ತಾ ಇರ್ಬೋದು. ಇವು ದನಕರಗಳಿಗಂತೂ ಮೇವು, ಕಟ್ಟಿಟ್ಟ ಮೇವು ಇದು ಈ ಥರ ಆಗಿದೆ. ರೈತ ಭಾಳಷ್ಟು ಕಂಗಾಲಾಗಿದೆ. ದನಕರಗಳಂತೂ ಇದನ್ನ ತಿನ್ನಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೋಡ್ಬೋದು ಎಷ್ಟೆಲ್ಲ ಕೆಟ್ಟೋಗಿದೆ, ಎಷ್ಟೆಲ್ಲ ಇದನ್ನ ತಿನ್ನಕ್ಕೆ ನೋಡಿ. ದನಕರಗಳು ಇದನ್ನ ತಿನ್ನ ಅಂತಂದ್ರೆ ಯಾವ ರೀತಿಯಾಗಿ ತಿಂತವೆ, ಯಾವ ರೀತಿಯಾಗಿ ಇದನ್ನ ಇದು ಮಾಡ್ತವೆ. ಆದರೆ ಹಾಗಾಗಿ ಇವತ್ತು ರೈತ ಇದನ್ನೇ ಇಲ್ಲಿಗೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಪಾಪ. ಇದು ಆರುನೂರು ಪೆಂಡೆಗಳು. ಹಾಗಾಗಿ ರೈತ ದೇಶದ ಬೆನ್ನೆಲುಬು ಅಂತೀವಿ, ರೈತ ದೇಶದ ಪ್ರಮುಖ ಭಾಗ ಅಂತೀವಿ, ಕೇಂದ್ರ ಅಂತೀವಿ. ಆದರೆ ರೈತನಿಗೆ ಈ ಥರದ ಹೊಡೆತಗಳು ಸರ್ಕಾರಕ್ಕಾಗಲಿ ನಮ್ಮ ನಾಳುವಂಥ ಜನಪ್ರತಿನಿಧಿಗಳಿಗಾಗಲಿ ಗೊತ್ತಾಗೋದಿಲ್ಲ. ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರೈತನ ಹೆಸರು ಹೇಳ್ಕೊಂಡು ಚುನಾವಣೆ ಗೆಲ್ಲುವಂಥದ್ದು, ಕೃಷಿ ಚಟುವಟಿಕೆಗಳನ್ನು ಹೇಳಿ ಆ ಜನಪ್ರತಿನಿಧಿಗಳು ಗೆಲ್ಲುವಂಥದ್ದು. ಆದರೆ ಅವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿ ಇಲ್ಲದೆ ಇರುವಂಥ ಕಾರಣಕ್ಕಾಗಿ ಇವತ್ತು ರೈತ ಬೇರೆ ಬೇರೆ ರೂಪದಲ್ಲಿ ಸಂಕಷ್ಟಕ್ಕೆ ಈಡಾಗ್ತಾ ಇದ್ದಾನೆ. ಇವು ಎಲ್ಲ ಮಳೆಯಿಂದಾಗಿ ಹಾಳಾಗಿರುವಂಥ ಮೇವಿನ ಕೊಂಬೆಗಳು, ಏನು ಮೇವಿನ ಮೂಟೆಗಳು ಅಥವಾ ಇದು ಹೊರೆಗಳು, ಇದು ದನಕರಗಳಿಗೂ ಕೂಡ ತಿನ್ನಲಿಕ್ಕೆ ಆಗದಿರುವಂಥ ವಾತಾವರಣ ಪರಿಸ್ಥಿತಿ ಮಳೆಯಿಂದಾಗಿ ನಿರ್ಮಾಣಗೊಂಡಿದೆ. ನೋಡಿ, ಇದನ್ನು ದನಕರುಗಳು ತಿನ್ನಲಿಕ್ಕಾಗುತ್ತಾ? ಆಗೋದಿಲ್ಲ. ಈ ಕಡೆ ದನಕರುಗಳಿಗೂ ತಿನ್ನೋಕ್ಕಾಗೋದಿಲ್ಲ, ಆ ಕಡೆ ರೈತನಿಗೂ ಆರ್ಥಿಕವಾಗಿ ನಷ್ಟ. ಈ ಥರದ ಬದುಕನ್ನು ರೈತ ನಡೆಸ್ತಾ ಇದ್ದಾನೆ ಪ್ರಸ್ತುತ ದಿನಮಾನಗಳಲ್ಲಿ. ಹಾಗಾಗಿ ಈ ವಿಚಾರವನ್ನು ಜನರಿಗೆ ತಲುಪಿಸಬೇಕು. ಇವತ್ತು ರೈತರ ಕಷ್ಟಗಳು ಯಾವ ರೀತಿಯಾಗಿದೆ ಅನ್ನೋ ಕಾರಣಕ್ಕಾಗಿ ಲೈವ್ ಬಂದಿದ್ದೀನಿ. ಇದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ನಮ್ಮೂರು ಗೋಮರ್ಸಿ ಅನ್ನುವಂಥ ಒಂದು ರೈತನ ಒಂದು ಕಷ್ಟ. ಹಾಗಾಗಿ ಬಂಧುಗಳೇ, ನಾನಿವತ್ತು ನನ್ನ ಕೃಷಿ ಚಟುವಟಿಕೆ ಕೆಲಸದಲ್ಲಿ ನಿರತನಾದಾಗ ಈ ಒಂದು ಘನಘೋರ ದೃಶ್ಯವನ್ನು, ರೈತನಿಗೆ ಆಗಿರ್ತಕ್ಕಂಥ ಒಂದು ನಷ್ಟದ ಕೆಲಸವನ್ನು ನಮ್ಮ ರಾಜ್ಯದ ಜನರಿಗೆ, ನಮ್ಮ ನಾಳುವಂಥ ಜನಪ್ರತಿನಿಧಿಗಳಿಗೆ, ನಮ್ಮನ್ನು ಕೇಂದ್ರೀಕರಿಸಿರುವಂಥ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರಬೇಕನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ಲೈವ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಅದೇ ಯಾವುದೂ ಕೂಡ ಮಾನವ ನಿರ್ಮಿತ ಸಮಸ್ಯೆ ಅಲ್ಲ. ಪ್ರಾಕೃತಿಕವಾಗಿ ಅಂದರೆ ನೈಸರ್ಗಿಕವಾಗಿ ಮಳೆಯಿಂದಾಗಿ, ಅತಿಯಾದ ಮಳೆಯಿಂದಾಗಿ ಈ ಥರದ ದನಕರುಗಳಿಗೆ ಸಂಗ್ರಹಿಸಿಟ್ಟದ್ದಂಥ ಅಥವಾ ದನಕರುಗಳಿಗೆ ತಿನ್ನಲಿಕ್ಕೆ ಮೇಯ್ಲಿಕ್ಕೆ ಒಂದು ವ್ಯವಸ್ಥೆ, ಈ ಥರದ ಹೊರೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಯಥೇಚ್ಛವಾದಂಥ ಮಳೆಯಿಂದಾಗಿ ಈ ಥರದ ಹುಲ್ಲು ಹಾಳಾಗಿದೆ. ದನಕರುಗಳಿಗೆ ಸಂಕಷ್ಟ ಆಗ್ಬೋದು. ಆದರೆ ರೈತ ಎಂತೆಂಥ ಕಷ್ಟಗಳನ್ನು ಅನುಭವಿಸಿದ್ದಾನೆ. ರೈತ ಅದೇನದು ಬೆಳೆಯುವುದು ರಸ, ರೈತ ಇವತ್ತು ಬೆಳೆಯುವುದು ರಸ, ತಿನ್ನುವುದು ಕಸ ಅನ್ನುವಂಥದ್ದಾಗಿದೆ. ರೈತನಿಗೆ ನಾವು ಎಷ್ಟು ಗೌರವ ಸಲ್ಲಿಸಿದರೆ ಆಗೋದಿಲ್ಲ. ಆದರೆ ರೈತರ ಕಷ್ಟಗಳನ್ನು ನಾವು ನೋಡ್ಬೇಕಂತಂದ್ರೆ, ಅನುಭವಿಸ್ಬೇಕಂತಂದ್ರೆ ಈ ಥರ ಕೃಷಿ ಚಟುವಟಿಕೆಗಳಲ್ಲಿ ಬಂದಾಗ, ಆಳವಾಗಿ ಅವ್ರ ಬಗ್ಗೆ ಅಧ್ಯಯನ ಮಾಡಿದಾಗ, ರೈತರ ಕಷ್ಟ ನಷ್ಟಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಾಗ, ವಿಶೇಷವಾಗಿ ಈ ಥರದ ಕಷ್ಟ ಕಾಲದಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ನಾವು ಬಂದು ಗಮನಿಸಿದಾಗ ಮಾತ್ರ ರೈತನ ಕಷ್ಟ ನಷ್ಟ ನೋವು ನಲಿವು, ಇವತ್ತು ಮಳೆ ಬೆಳೆ ಸಾರಿ ಮಳೆ ಚಳಿ ಗಾಳಿ ಬಿಸಿಲು ಎನ್ನದೇ ಇವತ್ತು ರೈತ ಕಷ್ಟಪಟ್ಟು ಇಡೀ ದೇಶಕ್ಕೆ ಅನ್ನ ಹಾಕ್ತಾ ಇದ್ದಾನೆ. ವಿಶೇಷವಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕು ಅಂತಂದ್ರೆ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಶ್ರೀಮಂತ ತಾಲೂಕು. ಯಥೇಚ್ಛವಾಗಿ ಟ್ರ್ಯಾಕ್ಟರ್ಗಳನ್ನು ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಸೇಲ್ ಮಾಡುವಂಥ ತಾಲೂಕು. ಯಥೇಚ್ಛವಾಗಿ ನೀರಾವರಿ ಪ್ರದೇಶವನ್ನು ಒಳಗೊಂಡಿರುವಂಥ ತಾಲೂಕು. ಹಾಗಾಗಿ ಈ ರಸ್ಟ್ ಏನು ರೈತರ ಕಷ್ಟಗಳನ್ನು ತೋರಿಸ್ಬೇಕನ್ನೋ ಕಾರಣಕ್ಕೋಸ್ಕರ ಲೈವ್ ಬಂದಿದ್ದೀನಿ. ಇವತ್ತು ನೀವೇ ಲೆಕ್ಕ ಹಾಕಿ ಇಪ್ಪತ್ತೈದು ರೂಪಾಯಿ ಇಂಥ ಒಂದು ಏನಿದೆ ಪೆಂಡೆಯನ್ನು, ಹಾಳಾಗಿರುವಂಥ ಪೆಂಡೆಯನ್ನು ಕಟ್ಟಲಿಕ್ಕೆ ಇಪ್ಪತ್ತೈದು ರೂಪಾಯಿ. ಇದೇ ರೀತಿಯಲ್ಲಿ ರೈತ ಸುಮಾರು ಐದಾರುನೂರು ಹತ್ತು ಎಕರೆ ಪ್ರದೇಶದಲ್ಲಿ ಈ ಥರದ ಒಂದು ಪೆಂಡೆಗಳನ್ನು, ಹುಲ್ಲಿನ ಮೂಟೆಗಳನ್ನು ಕಟ್ಟಿಸಿದ್ದಾನೆ. ಆ ರೈತನಿಗೆ ಎಷ್ಟೆಲ್ಲ ಆರ್ಥಿಕವಾಗಿ ನಷ್ಟ ಆಗಿದೆ ಅನ್ನುವಂಥದ್ದನ್ನ ಲೆಕ್ಕ ಹಾಕಿದಾಗ ಅದು ಬೇರೆ ಬೇರೆ ರೂಪದಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಇಷ್ಟು ನಾವು ರೈತರ ಬಗ್ಗೆ ನಾವು ಏನಾದರೂ ಅಭಿಮಾನ ಹೊಂದಿರುವಂಥವರಾಗಿದ್ದರೆ, ಕಾಳಜಿ ಹೊಂದಿರುವಂಥವರಾಗಿದ್ದರೆ, ರೈತರಿಗೆ ಗೌರವಿಸುವಂಥವರಾಗಿದ್ದರೆ, ರೈತರ ಯಾವುದೇ ಕುಂದುಕೊರತೆಗಳಿದ್ದಲ್ಲಿ, ಕಷ್ಟಗಳಿದ್ದಲ್ಲಿ ಈ ಥರ ರೈತನಿಗೆ ಏನೆಲ್ಲ ನಷ್ಟ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಲೈವ್ ಮುಖಾಂತರ, ವಿಡಿಯೋ ಮುಖಾಂತರ ಬಂದು, ಇದು ನೀವು ಅನ್ಕೋಬೋದು ಇದು ಸಣ್ಣ ಏನದು ಸಣ್ಣ ನಷ್ಟ ಅಂತ, ಆದರೆ ಅದನ್ನ ಲೆಕ್ಕ ಹಾಕ್ತಾ ಹೋಗಿ ನಿಮ್ಗೆ ಎಷ್ಟೋ ನಷ್ಟ ಇದೆ ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಮತ್ತೊಮ್ಮೆ ಈಗ ಈ ವಿಡಿಯೋನ ಮತ್ತೆ ನೋಡ್ತಾ ಇರೋರಿಗೆ ನಾನು ತೋರಿಸ್ತಾ ಇದ್ದೀನಿ, ಮಳೆಯಿಂದಾಗಿ ಯಾವೆಲ್ಲ ಯಾವ ರೀತಿಯಾಗಿ ಹುಲ್ಲು ಅನ್ನುವಂಥದ್ದು ಹಾಳಾಗಿದೆ ನೋಡಿ, ಗಮನಿಸ್ತಾ ಇರ್ಬೋದು. ಇದು ದನಕರುಗಳಿಗೆ ತಿನ್ನಲಿಕ್ಕೂ ಆಗಲ್ಲ. ಅದನ್ನು ಯಾವ ರೀತಿಯಾಗಿ ಇದನ್ನು ರೈತ ಅರಗಿಸ್ಕೊಳ್ತಾನೆ ಅನ್ನೋದು ಕೂಡ ನಮಗೆ ಊಹೆ ಮಾಡಲಿಕ್ಕೂ ಕೂಡ ಕಷ್ಟ ಸಾಧ್ಯ. ಇಂಥ ಸಂದರ್ಭದಲ್ಲಿ ರೈತ ಬದುಕ್ತಾ ಇದ್ದಾನೆ. ಕೃಷಿ ಚಟುವಟಿಕೆ ನಮ್ಮ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಸಾಗ್ತಾ ಇದೆ. ಇನ್ನು ಯಾವ್ಯಾವ ರೀತಿಯಾಗಿ ನಾವು ಇದು ಹುಲ್ಲು ಮರೆ, ದನಕರುಗಳು ತಿನ್ನುವಂಥ ಹುಲ್ಲು ಈ ಥರ ಆಗಿದೆ. ನೋಡೋಣ ರೈತ ಇನ್ನು ಯಾವ್ಯಾವ ಕಷ್ಟಗಳನ್ನು ಅನುಭವಿಸಬೇಕು, ಯಾವ್ಯಾವ ನಷ್ಟಗಳನ್ನು ಅನುಭವಿಸಬೇಕು, ಎಷ್ಟೆಲ್ಲ ತೊಂದರೆಗಳನ್ನು, ಕಿರಿಕಿರಿಗಳನ್ನು ಅನುಭವಿಸ್ಬೇಕು ಅನ್ನೋದು ನಿಮಗೆ ಆ ದೇವರಿಗೆ ಬಿಟ್ಟ ವಿಷಯ ಅಂತ ಹೇಳುತ್ತಾ, ಇದು ಇಷ್ಟು ವಿಚಾರ ನಾನು ರಾಜ್ಯದ ಜನರಿಗೆ ತಿಳಿಸ್ಬೇಕನ್ನೋ ಕಾರಣಕ್ಕೋಸ್ಕರ ಲೈವ್ ಬಂದು ಇದನ್ನು ಮಾಡ್ತಾ ಇದ್ದೀನಿ. ಬಂಧುಗಳೇ, ನೀವು ಲೆಕ್ಕ ಹಾಕಿ ಟ್ವೆಂಟಿ ಫೈವ್ ಇಂಟು ಐದುನೂರು, ಐದುನೂರು ಅಂತ ಹೆಚ್ಚಿದೆ ಅನಿಸುತ್ತೆ. ಇದೇ ಒಂದು ಮಡಿ ಅಂತೀವಿ ನಾವು. ಇದರಲ್ಲೇ ನನಗೆ ಅನಿಸಿದ ಪ್ರಕಾರ ಒಂದು ನೂರು ಇದ್ದಾವೆ, ಆ ಕಡೆ ಒಂದು ನೂರು, ಹಿಂಗೆ ಹತ್ತು ಪ್ರಕಾರ ಇದೆ, ನನಗೆ ಸಾವಿರ ಅಂತ ಅನಿಸುತ್ತೆ. ನೋಡೋಣ ಎಷ್ಟಾಗುತ್ತೇನೋ. ಆದರೆ ರೈತನಿಗೆ ಒಂದು ಬೆಂಬಲ ನೀಡಿ, ರೈತನಿಗೆ ಧೈರ್ಯ ಹೇಳಿ, ರೈತನಿಗೆ ಒಂದು ಏನದು ಮಾನಸಿಕವಾದಂಥ ಒಂದು ಸದೃಢತೆಯನ್ನು ಕೊಟ್ಟು ಅವನ್ನ ರೈತನಿಗೆ ಬೆಂಬಲಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳುತ್ತಾ ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೈತ.